ಎಲ್ಲರಿಗೂ ನಮಸ್ಕಾರ. JK Jagattu YouTube ವಾಹಿನಿಯನ್ನು ನೋಡುತ್ತಿರುವ ನಮ್ಮ ಎಲ್ಲ ಸಹೃದಯ ವೀಕ್ಷಕರಿಗೆಲ್ಲರಿಗೂ ಸ್ವಾಗತ. ಇವತ್ತು ತುಂಗಭದ್ರಾ ನದಿ ತುಂಬಿ ಹರಿಯುವ ಮನಮೋಹಕ ದೃಶ್ಯವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು JK Jagattu ವಾಹಿನಿಯೊಂದಿಗೆ ಬರ್ತಾ ಇದ್ದೀನಿ. ನೋಡ್ರಿ, ಇದು ತುಂಗಭದ್ರಾ ನದಿ. ಇವಾಗ ಶ್ರಾವಣ ಮಾಸ ಬಂತಪ್ಪ ಅಂದ್ರೆ ತುಂಬಿ ಹರಿಯುತ್ತದೆ. ಇದು ಶ್ರೀ ಶಿಂಟಾಲೂರು ಶ್ರೀ ರುದ್ರೇಶ್ವರ ದೇವಸ್ಥಾನದ ಮುಂದಿನ ನೋಟ. ಇವತ್ತು ಸಂಡೇ ಇದ್ದ ಕಾರಣ ಎಲ್ಲ ಜನ, ಭಾಳಷ್ಟು ಜನ ಭಕ್ತಾದಿಗಳು ಬಂದಿದ್ದರು. ಇದು ದೇವಸ್ಥಾನದ ಮುಂದಿನ ಭಾಗ, ಬೃಹತ್ ನೀರಿನ ಒಂದು ದೃಶ್ಯ ನೋಡಲು ಎರಡು ಕಣ್ಣುಗಳು ಸಾಲದು. ಇವತ್ತು ಅಮಾವಾಸ್ಯೆನೂ ಇದ್ದ ಕಾರಣ ಎಲ್ಲ ಜನಜಂಗುಳಿ ಜಗ್ಗಿತ್ತು. ನೋಡಿ, ಇದು ಗುಡ್ಡ, ಹಸಿರು ತುಂಬಿದ ಗುಡ್ಡ. ಇವು ನೋಡ್ರಿ, ಮಂಗಗಳು ಚೇಷ್ಟೆಯನ್ನು ಇದೆ ಇದರಲ್ಲಿ. ಮಂಗಗಳು ತಮ್ಮಷ್ಟಕ್ಕೆ ತಾವೇ ಆಟ ಆಡ್ತಾ ಇದ್ದಾವೆ. ಯಾರಾದರೂ ನಮ್ಮ ಯೂಟ್ಯೂಬ್ ವಾಹಿನಿಯನ್ನು, ಇದು ಹಿಂದಿನ ದೇವಸ್ಥಾನದ ಹಿಂದಿನ ಭಾಗ, ಯೂಟ್ಯೂಬ್ ವಾಹಿನಿಯನ್ನು ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಶೇರ್ ಮಾಡಿ, ಲೈಕ್ ಮಾಡಿ. ಏನಾದರೂ ಇದ್ದರೆ ಕಮೆಂಟ್ನಲ್ಲಿ ಹೇಳಿ, ಪ್ರೋತ್ಸಾಹ ನೀಡಿ. ತಪ್ಪಿದ್ರೂ ಸಹ ನೀವು ಕಮೆಂಟ್ನಲ್ಲಿ ತಿಳಿಸಿ ಹೇಳ್ಬೋದು, ನಾವು ತಿದ್ಕೊಳ್ಳೋಕೆ ಅನುಕೂಲ ಆಗುತ್ತಾ. ಇನ್ನು ಹಸಿರು ಹಾಗೂ ನೀರು ಎರಡು ಒಂದಕ್ಕೊಂದು ಪೈಪೋಟಿ ಮಾಡಿದಂತೆ ಇದೆ. ಇದು ಶಿಂಟಾಲೂರು ದೇವಸ್ಥಾನದ ಮುಂದಿನ ನೋಟ. ಇದು ತುಂಗಭದ್ರಾ ನದಿಯ ಮುಂದಿನ ಒಂದು ದೃಶ್ಯ. ಮೆಟ್ಟಿಲುಗಳು ತುಂಬಿ ಮತ್ತೆ ಈ ಇದ್ರ ಮಟನೂ ಬಂದಿದೆ ನೀರು. ನೀರು ಸಿಕ್ಕಾಪಟ್ಟೆ ಬಂದಿದೆ. ಹುಷಾರಾಗಿ ಇರಬೇಕು. ಅಲ್ಲಿಂದ ನಾವು ಮತ್ತೆ ಇದಕ್ಕೆ ಕೊರ್ಲಳ್ಳಿ ಬ್ರಿಡ್ಜ್ ಕಡೆ ಹೊರಟೆವು. ಕೊರ್ಲಳ್ಳಿ ಬ್ರಿಡ್ಜ್, ಅದು ಬ್ರಿಡ್ಜ್ ನೋಡಿಬಿಟ್ರೆ ಪಾಪ ಸಿಕ್ಕಾಪಟ್ಟೆ ನೀರು.
ಸಾಕು, ಬಂದ್ ಮಾಡು.
ತುಂಬಿ ಹರಿಯುತ್ತಿದೆ. ಇದು ಬ್ರಿಡ್ಜಿನ ಮೇಲಿನ ಒಂದು ಬ್ರಿಡ್ಜ್. ಎಡಗಡೆ ನೋಡಿದ್ರು ನೀರು, ಬಲಗಡೆ ನೋಡಿದ್ರು ನೀರು. ಇದು ಎಡಗಡೆಯ ದೃಶ್ಯ, ಬ್ರಿಡ್ಜಿನ ಒಂದು ಎಡಗಡೆಯ ದೃಶ್ಯ. ಇದು ಬಲಗಡೆಯ ದೃಶ್ಯ. ತುಂಗಭದ್ರಾ ನದಿ ತುಂಬಿ ಹರಿಯುತ್ತಿದೆ. ಇದು ಹೌದಾ ಶ್ರೀ ಮೊದಲಗಟ್ಟಿ ಆಂಜನೇಯ ದೇವಸ್ಥಾನಕ್ಕೆ ಹೋಗುವ ದಾರಿ. ಇದು ನಮ್ಮ ಕುಶಾಲ ಖುಷಿ. ಹೌದಾ, ನೀರು ಎಲ್ಲಿ ಕಣ್ಣು ಹಾಯಿಸಿದಲ್ಲೆಲ್ಲ ಕಡೆ ನೀರು ತುಂಬಿ ಹರಿಯುತ್ತಿದೆ. ಅಬ್ಬಬ್ಬ, ನೀರು ನೀರು ತಿಳಿ ಅಂತೂ ಇಲ್ಲ, ಯಾಕಂದರೆ ಈಗ ಹೊಸ ನೀರಲ್ಲ ಇದು, ಸ್ವಲ್ಪ ಇದೆ ಈಗ ನೋಡಿ. ಇದು ಸೂರ್ಯಾಸ್ತದ ಸಮಯದಲ್ಲಿ ನಾವು ಹೋಗಿದ್ವಿ. ಎಷ್ಟು ಸೂರ್ಯ ಆ ನದಿಯೊಂದಿಗೆ ಹೊಂದಿಕೊಂಡು ಇದ್ದಂಗೆ ಇದೆ. ಗುಡ್ಡ ದೂರದಿಂದ ನೋಡಿ. ಇದು ಬ್ರಿಡ್ಜ್, ಬ್ರಿಡ್ಜ್ ಮೇಲೆ ಓಡಾಡುತ್ತಿರುವ ವಾಹನಗಳು. ಬ್ರಿಡ್ಜ್ ಇನ್ನೊಂದು ಸ್ವಲ್ಪ ಆದರೆ ಬ್ರಿಡ್ಜಿಗೆ ಹತ್ತುವಷ್ಟು ನೀರು ಬಂದಿದೆ. ಸೂರ್ಯ ತುಂಬ ಚೆನ್ನಾಗಿ ಕಾಣ್ತಾ ಇದ್ದ. ನಮ್ಮ ಹುಡುಗರು ನೀರಿನಲ್ಲಿ ಆಟ ಆಡುವ ದೃಶ್ಯ. ಅಡ್ಡಿ ಇಲ್ಲ, ಭಾಳ ನೋಡಲು ತುಂಬ ಸಂತೋಷವಾಗುತ್ತದೆ. ವೀಕೆಂಡ್ ಎಲ್ಲರೂ ಹೋಗಬಹುದಾದಂತಹ ಒಂದು ಪ್ಲೇಸ್ ಇದು. ಇದು ಮೊದಲಗಟ್ಟಿ ಆಂಜನೇಯ ದೇವಸ್ಥಾನ ಎದುರಿನ ಸೂರ್ಯಾಸ್ತದ ಸಮಯದಲ್ಲಿ ಚಿತ್ರೀಕರಣವಾದ ಒಂದು ದೃಶ್ಯ. ಎಷ್ಟು ಸೊಗಸಾಗಿ ಇದೆ ನೋಡಿ. ಇದನ್ನು ನೋಡ್ಕೊಂಡು ನಾವು ಮತ್ತೆ ನಮ್ಮ ಊರಿಗೆ ಬಂದೆವು. ಈ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.